ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಈಗ ನಾನು ಅಡುಗೆ ಸ್ಟಾರ್ಟ್ ಮಾಡೀನಿ. ಈಗ ಬೆಳಗ್ಗೆ ನಾನು ಇದು ನಾಷ್ಟ ಮುಗಿಸಿ ಈಗ ನಾನು ಲಂಚಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ನಂದು ಡೈಲಿ ರೂಟೀನ್ ನೋಡಿ ಇವತ್ತಿನ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್, ರಿಲೇಟಿವ್ಸ್ಗೆ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಚಿಕನ್ ಕರಿ ಮಾಡ್ತಾಯಿದ್ದೀನಿ, ತಿಳಿ ಸಾರು, ತಿಳಿ ಸಾಂಬಾರು ಮಾಡ್ತಾಯಿದ್ದೀನಿ ಚಿಕನ್ದು. ಈಗ ನೋಡಿ ಫ್ರೆಂಡ್ಸ್, ಚಿಕನ್ ಸಾಂಬಾರು ರೆಡಿಯಾಗಿದೆ. ಸ್ವಲ್ಪ ಒಂದೆರಡು ಚಮಚ ಅಷ್ಟು ಇದು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಸೂಪರಾಗಿ ಟೇಸ್ಟಿಯಾಗುತ್ತೆ. ಅಂದರೆ ಫುಲ್ ರೆಸಿಪಿ ನಾನು ಶೇರ್ ಮಾಡಿದ್ರಿ ಫ್ರೆಂಡ್ಸ್ ಇವತ್ತು. ಯಾಕಂದರೆ ನಂದು ಸ್ವಲ್ಪ ಕೆಲಸ ಇದೆ, ಹಾಗಾಗಿ ನಾನು ಜಲ್ದಿ ಜಲ್ದಿ ಒಳಗಿದ್ದೆ. ಹಾಗಾಗಿ ಇವತ್ತು ನಾನು ಏನು ಮಾಡೀನಿ ಅಷ್ಟೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಗುತ್ತೆ ಅಂಥೇಳಿ ಅಂದ್ಕೊಂಡೀನಿ ರೀ. ಇದು ಫ್ರೆಶ್ ಕೊತ್ತಂಬರಿ ಫ್ರೆಂಡ್ಸ್, ಇದು ಒಂದು ಅರ್ಧ ಕಟ್ಟಷ್ಟು ತೊಗೊಂಡೀನಿ ನಾನು, ಯಾಕಂದರೆ ಚಿಕನ್ಗೆ ಹಾಕಬೇಕಲ್ಲ ಅದಕ್ಕಾಗಿ. ಈಗ ಎಲ್ಲ ಮಸಾಲೆ ಹಾಕ್ಕೊಂಡೀನಿ, ಧನಿಯಾ ಮಸಾಲ, ಖಾರ ಪುಡಿ ಮತ್ತು ಇದು ಗರಂ ಮಸಾಲ, ಕುಕ್ಕಿಂಗ್ ಆಯಿಲು 1.5 ಚಮಚದಷ್ಟು ಹಾಕಿ ನೋಡಿರಿ ಫ್ರೆಂಡ್ಸ್. ಮೇಲಿದ್ದ ಹಾಕಿದರೆ ಭಾಳ ಮಸ್ತಾಗಿ ಚಿಕನ್ ಕರಿ ರೆಡಿ ಆಗುತ್ತೆ ರೀ, ಚಿಕನ್ ಸಾಂಬಾರು. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡಿ ಒಂದು ಲೀಡ್ ಮುಚ್ಚಿ ಒಂದು 3 ವಿಸಲ್ ತೊಗೊಂಬಿಡೋಣ ರೀ. ಇದಕ್ಕೆ ನೀವು ಜಾಸ್ತಿ ಗಟ್ಟಿ ಚಿಕನ್ ತಿಂತೀರ ಅಂದರೆ ಒಂದು 2 ವಿಸಲ್ ತೊಗೊಂಡ್ರೆ ಸಾಕು ರೀ. ಈಗ ನೋಡಿ ಫ್ರೆಂಡ್ಸ್, ಒಂದು 3 ವಿಸಲ್ ತೊಗೊಂಡಿನಿ. ಈಗ ನೋಡಿ ಫ್ರೆಂಡ್ಸ್, ತಿಳಿ ಚಿಕನ್ ಸಾಂಬಾರು ರೆಡಿಯಾಗಿದೆ. ಈಗ ನಾನು ಕುಷ್ಕ ರೈಸ್ ಮಾಡ್ತಾಯಿದ್ದೀನಿ. ಆನಿಯನ್ ಹಾಕೀನಿ, ಮತ್ತು ಇದು ರೀ ಫ್ರೆಂಡ್ಸ್, ಇದಕ್ಕೆ ಚಕ್ಕೆ ಲವಂಗ ಹಾಕೀನಿ. ತೇಜ್ಪತ್ತ ಹಾಕ್ತಾಯಿಲ್ಲ, ಪ್ಲೇನಾಗಿ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ತೇಜ್ಪತ್ತ ಹಾಕಲ್ಲ. ಪ್ಲೇನ್ ಕುಷ್ಕ ಮಾಡಿದರೆ ತೇಜ್ಪತ್ತ ಹಾಕಬಾರ್ದು. ಈಗ ನೋಡಿ ಫ್ರೆಂಡ್ಸ್, ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇಷ್ಟೆಲ್ಲ ಹಾಕೀನಿ. ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಬಟ್ ಭಾಳ ರುಚಿಯಾಗುತ್ತೆ. ಈ ಥರ ನೀವು ಮಾಡಿಲ್ಲ ಅಂದರೆ ನಮ್ಮ ಸ್ಟೈಲ್ ಒಳಗೆ ಇದು ಟ್ರೈ ಮಾಡಿರಿ ಫ್ರೆಂಡ್ಸ್. ಈಗ ಒಂದು ಲಿಂಬೆಹಣ್ಣು ರಸ ಹಿಂಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಅರ್ಧ ಲಿಂಬೆಹಣ್ಣು ಈಗ ಹಾಕಿಂದ ಚೆನ್ನಾಗಿ ಇದು ಫ್ರೈ ಮಾಡ್ಕೋಬೇಕು. ಮಸಾಲೆ ನೋಡ್ತಿರ್ಬೋದು, ಸ್ವಲ್ಪ ಇದೆ, ಜಾಸ್ತಿ ಏನು ಹಾಕಿಲ್ಲ ನಾನು. ಒಂದೆರಡು ಗ್ಲಾಸ್ ಅಕ್ಕಿ ಹಾಕಿನಿ. ಹಾಕಿಂದ ಚೆನ್ನಾಗಿ ಇದು ಒಂದು 2 ನಿಮಿಷ ಕುಕ್ ಮಾಡ್ಕೋಬೇಕು ರೀ. ಇದು ಹುರ್ಕೋಬೇಕು ಅವ್ರ ಅಕ್ಕಿಗೆ. ಹುರ್ಕೊಂಡ್ರೆ ಸೇಮು ಉದ್ದ ಉದ್ದಾಗಿ ಇದು ಹೋಟೆಲಲ್ಲಿ ಯಾವ ಥರ ಆಗುತ್ತಲ್ಲ ಸೇಮ್ ಅದೇ ಥರ ಆಗುತ್ತಾ. ಈಗ ನೋಡಿ ಫ್ರೆಂಡ್ಸ್, ನೀರು ಒಂದು 4 ಗ್ಲಾಸ್ ಹಾಕಿದ್ದೆ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು. ನೀವು ಸ್ವಲ್ಪ ಜಾಸ್ತಿ ಮೃದುವಾಗಿ ತಿಂತೀರಂದರೆ ಇವನ್ನ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೋಬೋದು. ಇಲ್ಲ ನೀವು ಹೋಟೆಲಲ್ಲಿ ಯಾವ ಥರ ಇರುತ್ತೆ ಆ ಥರ ತಿನ್ಬೇಕಂದ್ರೆ ಒಂದು 4 ಗ್ಲಾಸ್ ಹಾಕಿ ಸ್ವಲ್ಪ ಮೇಲೆ ಅರ್ಧ ಗ್ಲಾಸ್ ನೀರು ಹಾಕಬೇಕು. ಈಗ ನೋಡಿ ಫ್ರೆಂಡ್ಸ್, ಚಿಕನ್ ಸಾಂಬಾರು ರೆಡಿಯಾಗಿದೆ. ಈಗ ನಾನು ಚಪಾತಿ ಮಾಡ್ತಾಯಿದ್ದೀನಿ, ಫ್ಲವರ್ ಚಪಾತಿ ರೀ ಇದು. ಮೊದಲೇ ನಾನು ಶೇರ್ ಮಾಡ್ಕೊಂಡೀನಿ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಾರ, ಇದು ಫುಲ್ ರೆಸಿಪಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಚಪಾತಿಗೆ ನೋಡಿರಿ ಫ್ರೆಂಡ್ಸ್, ಇದು ಈ ಥರ ರೌಂಡಾಗಿ ಲಟ್ಸ್ಕೋಬೇಕು. ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ, ಕುಕ್ಕಿಂಗ್ ಆಯಿಲು ಹಾಕಿ ಒರೆಸ್ಕೋಬೇಕು ರೀ ಇದು ಫುಲ್ ಚಪಾತಿಗೆ.
ಈಗ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಒಂದಾಗಿದೆ. ಮತ್ತು ನಿಮಗೆ ಅಂಥೇಳಿ ಈಗ ತೋರಿಸ್ತೀನಿ ರೀ ಯಾವ ಥರ ಮಾಡ್ತೀನಿ ಅಂಥೇಳಿ. ಆಮೇಲೆ ನೆನ್ಪು ಬಂತು ನನಗೆ, ಇದು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಬೇಕು, ಹೊಸ್ದಾಗಿ ಯಾರು ನೋಡೋಕತ್ತಾರ ಅವ್ರಿಗೆ ಗೊತ್ತಾಗಲಿ ಅಂಥೇಳಿ. ಮತ್ತು ಇನ್ನೂ ಒಂದು ನೆಕ್ಸ್ಟ್ ಚಪಾತಿ ತೋರಿಸ್ತೀನಿ ರೀ ನಿಮಗೆ. ಈಗ ನೋಡಿ ಫ್ರೆಂಡ್ಸ್, ಇದು ಒಂದಾಗಿದೆ, ಲೇಯರ್ ಲೇಯರ್ ಬಿಟ್ಕೊಳತ್ರಿ ಇದು. ಈಗ ನೋಡಿರಿ ಫ್ರೆಂಡ್ಸ್, ಇದು ಆಯಿಲ್ ಹಚ್ಚಬೇಕು, ಈ ಥರ ಫೋಲ್ಡ್ ಮಾಡ್ಕೋಬೇಕು ನೋಡಿರಿ ಫ್ಲವರ್ ಚಪಾತಿಗೆ. ಲೇಯರಾಗಿ ಮಸ್ತಾಗಿ ಮೃದುವಾಗಿ ಸಾಫ್ಟಾಗಿ ಚಲೋ ಆಗುತ್ತೆ ರೀ ಚಪಾತಿ. ಈ ಥರ ಫ್ಲವರ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ ರೀ ನಾನು ಉಳಿದು. ಈ ಥರ ಟ್ರೈ ಮಾಡಿರಿ ನೀವು, ಭಾಳ ರುಚಿಯಾಗಿ ಆಗುತ್ತೆ. ಸೇಮ್ ಪರಾಠ ಯಾವ ಥರ ಆಗುತ್ತಲ್ರಿ ಹೋಟೆಲಲ್ಲಿ, ಅದೇ ಥರ ಆಗುತ್ತೆ ನೋಡಿರಿ. ಟ್ರೈ ಮಾಡೋದು ಅಷ್ಟೇ ಫ್ರೆಂಡ್ಸ್, ನೀವು ರುಚಿಯಾದ ಪರಾಠ ಚಪಾತಿ ರೆಡಿ ಆಗ್ತಾವ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಆಗಿದೆ ಒಂದು. ಈಗ ತೆಗೆದು ನೆಕ್ಸ್ಟ್ ಹಾಕೋದ್ರಿ ಫ್ರೆಂಡ್ಸ್. ಕಲರ್ ನೋಡ್ಬೋದು, ಈ ಥರ ತವಾಗ ಸ್ವಲ್ಪ ಈ ಥರ ನಾನು ಯಾವ ಥರ ಮಾಡ್ತಾಯಿದ್ದೀನಲ್ಲ ಅದೇ ಥರ ಮಾಡಿರಿ. ಸೇಮ್ ಪರಾಠ ಯಾವ ಥರ ಆಗುತ್ತಲ್ಲ ಅದೇ ಥರ ಕ್ರಿಸ್ಪಿಯಾಗಿ ಆಗುತ್ತೆ. ಕ್ರಿಸ್ಪಿನೂ ಇರುತ್ತೆ ಮತ್ತು ಸಾಫ್ಟೂ ಇರುತ್ತೆ. ನೋಡಿರಿ ಒಮ್ಮೆ ಮಾಡಿ ಟ್ರೈ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಚಪಾತಿ ರೆಡಿ ಆಗ್ಯಾವ. ಈಗ ಊಟದ ಟೈಮ್ ಆಗೈತೆ, ಲಂಚು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಎಲ್ಲ ಆಯಿತು ಆಲ್ಮೋಸ್ಟ್. ಈಗ ಚಿಕನ್ ರೆಡಿ ಆಯಿತು, ಕುಷ್ಕ ರೆಡಿ ಆಯಿತು. ಈಗ ನೋಡಿ ಫ್ರೆಂಡ್ಸ್, ಈಗ ಚಪಾತಿ ಜೊತೆ ಎಂಜಾಯ್ ಮಾಡ್ತಾರಂತೆ ಮನೆಯೊಳಗೆ ಮಕ್ಕಳು ಮತ್ತು ಹಸ್ಬೆಂಡು ಎಲ್ಲರೂ. ಈಗ ಅವ್ರಿಗೆ ಹಾಕಿ ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ತಿಳಿ ಚಿಕನ್ ಸಾಂಬಾರು ಪೀಸ್ ಜಾಸ್ತಿ ತಿನ್ನೋಂಗಿಲ್ಲ, ಅವ್ರಿಗೆ ಹಾಕಿ ಕೊಡೋಂಗಿಲ್ಲ ರೀ. ಬರೀ ಇದು ಇದ್ರೊಳಗೆ ಎಂಜಾಯ್ ಮಾಡ್ತಾರಂತ ರೆಡಿ ಆಗಿದೆ. ಬರ್ರಿ ಫ್ರೆಂಡ್ಸ್ ನೀವು ನಮ್ಮ ಜೊತೆ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮದು ಲಂಚ್ ಎಲ್ಲ ಆಯಿತು. ಈಗ ಟೈಮ್ 4 ಗಂಟೆಯನ್ನು 4 ಓ ಕ್ಲಾಕ್ ಆಗಿರ್ಬೋದು ಆಲ್ಮೋಸ್ಟ್. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾವು ಅಂದ್ಕೊಂಡಿದ್ದೆ ಈಗ ನಾವು 5 ಗಂಟೆಗೆ ಹಂಗೆ ಹೋಗ್ಬೇಕಂಥೇಳಿ. ಟೈಮ್ ಅಂತೂ ಈಗ 4 ಗಂಟೆ ಆಗಿದೆ. ಈಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಈಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಚಾಂದ್ನಿ ಹಾಲ್ಗೆ. ಅಲ್ಲೇ ಏನೋ ಸೋಫಾಸ್ ಬಂದಾವಂತೆ, ನೋಡಿ ಬರೋಣ. ಯಾಕಂದರೆ ಎಕ್ಸ್ಚೇಂಜ್ ಆಫರ್ ಇದೆ ಅಂಥೇಳಿ ನಾವು ಕೇಳಿದ್ವಿ. ನೋಡೋಣ ಯಾವ ಥರ ಇದೆ ಇಲ್ಲ ಅಂಥೇಳಿ ನೋಡೋಣ ಫ್ರೆಂಡ್ಸ್. ನಿಮಗೆ ಅಲ್ಲೇ ಕರ್ಕೊಂಡು ಹೋಗ್ತೀನಿ ರೀ ಫ್ರೆಂಡ್ಸ್. ಬಿಜಾಪುರ್ನಲ್ಲಿ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅಲ್ಲಿ ಹೋಗಿ ನೀವು ವಿಸಿಟ್ ಮಾಡಿರಿ ಒಮ್ಮೆ. ಈಗ ಬರ್ರಿ ಫ್ರೆಂಡ್ಸ್, ನಿಮಗೆ ಅಲ್ಲೇ ಕರ್ಕೊಂಡು ಹೋಗ್ತೀನಿ ಚಾಂದ್ನಿ ಹಾಲ್ಗೆ. ಸೋಫಾ ಸೆಟ್ ಯಾವ್ಯಾವ ಥರ ಇದಾವೆ ಅಂಥೇಳಿ ನೋಡ್ಕೊರಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಐಡಿಯಾಸೂ ಬರುತ್ತಾ ಯಾವ್ಯಾವ ಥರ ಇದೆ ಅಂಥೇಳಿ. ಮಕ್ಕಳ ಜೊತೆ ನಮ್ಮ ಫ್ಯಾಮ್ಲಿ ಜೊತೆ ನಾವು ಬಂದಿದ್ವಿ, ಮತ್ತು ನಮ್ಮ ತಮ್ಮರು ಬಂದಾರ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಮುಂದ್ಗಡೆ ಹೋಗ್ತಾ ಇದ್ದಾರೆ. ಈಗ ಚಾಂದ್ನಿ ಹಾಲ್ಗೆ ಬಂದೀವಿ. ಫುಲ್ ವೆರೈಟಿ ವೆರೈಟಿ ಸೋಫಾಸ್ ಇದಾವೆ. ಅಂದರೆ ಕಲರ್ ಅಂತೂ ಇದು ಮುಂದಿಂದು ಕ್ರೀಮ್ ಕಲರಿಂದು ಬಹಳ ಇಷ್ಟ ಆಯಿತು. ತಮ್ಮ ಮಕ್ಕಳು ನಮ್ಮ ಹಸ್ಬೆಂಡು ಬಂದಿದ್ದರು. ಈಗ ನಾವು ಹೊರಗಡೆಲಿಂದ ಈಗ ಒಳಗೆ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಒಳಗೆ ಎಂಟ್ರಿ ಆಗಿವಿ. ಎಷ್ಟು ವೆರೈಟಿ ವೆರೈಟಿ ಸೋಫಾ ಸೆಟ್ಸ್ ಇದಾವೆ. ಈಗ ನೋಡಿ ಫ್ರೆಂಡ್ಸ್, ಇದು ವೆಲ್ವೆಟ್ ಸೋಫಾ ಇದು ಕಾರ್ನರ್ ನಾವು ನಮ್ಗೆ ಒಂದು ಸೋಫಾ ಮತ್ತು ಎರಡು ಚೇರ್ ಬೇಕು ನಮ್ಮ ತಮ್ಮರಿಗೆ. ಯಾಕಂದರೆ ಅವ್ರದ್ದು ಎಕ್ಸ್ಚೇಂಜ್ ಇದೆ ಅಂತ ಕೇಳಿದ್ವಿ, ಎಕ್ಸ್ಚೇಂಜ್ ಇಲ್ಲ ಅಂತ್ರಿ. ಹಾಗಾಗಿ ಈಗ ತೊಗೋಬೇಕು. ಮತ್ತು ನಮ್ಮ ಬಜೆಟ್ ಪ್ರಕಾರ ನಾವು ನೋಡಿ ತೊಗೋಬೋದು. ಯಾಕಂದರೆ ಹೈನೂ ಇದೆ ಮತ್ತು ಕಡಿಮೆನೂ ಇದೆ ರೇಟ್. ಹಾಗಾಗಿ ಈಗ ನೋಡ್ತಾ ಇದ್ದೀನಿ. ಜಾಸ್ತಿ ಅಂದರೆ ಕಾರ್ನರ್ ಸೋಫಾನೇ ಇದಾವೆ. ಅಂದರೆ ಕ್ವಾಲಿಟಿ ಸೂಪರಾಗಿ ಚೆನ್ನಾಗಿದೆ. ಒಮ್ಮೆ ಬಂದು ಇಲ್ಲೇ ಬಿಜಾಪುರ್ನಲ್ಲಿ ಯಾರು ಚಾನಲ್ ನೋಡಕತ್ತಾರ ಅವ್ರು ವಿಸಿಟ್ ಮಾಡ್ಬೋದು. ರೀಸ್ನೇಬಲ್ ಪ್ರೈಸ್ ಇದೆ ನೋಡಿರಿ ಫ್ರೆಂಡ್ಸ್, ಆರಾಮಾಗಿ ತೊಗೋಬೋದು. ಇದು ಕಾರ್ನರ್ ಸೋಫಾ ರೀ, ಭಾಳ ಲೈಕ್ ಆಯ್ತು ರೀ ಇದು ನಮಗೆ. ಇದು ಒಂದು ಮತ್ತು ಇದು ಕ್ರೀಮ್ ಕಲರ್ ಸ್ವಲ್ಪ ಇದು ಒಂದು ಚೆನ್ನಾಗಿ ಅನ್ಸಿತ್ತು ನಮ್ಗೆ. ಕ್ವಾಲಿಟಿ ಅಂತೂ ಸೂಪರ್ ರೀ ಫ್ರೆಂಡ್ಸ್. ಈಗ ಮಕ್ಕಳು ಕುಂತ್ಕೊಂಡು ನೋಡಕತ್ತಾರ ನೋಡಿರಿ ಫ್ರೆಂಡ್ಸ್, ಚಲೋ ಐತಂತೆ ಜಾರು ಮೇಡಮ್ ಹೇಳಕತ್ತಾರ. ಮಗನೂ ಕುಂತು ನೋಡಕತ್ತಾನ. ಮತ್ತು ಕ್ವಾಲಿಟಿ ಎಲ್ಲ ಸೂಪರ್ ಇದೆ. ನಮ್ಗೆ ಸೋಫಾ ಮತ್ತು ಎರಡು ಚೇರ್ ನೋಡ್ತಾ ಇದ್ವಿ ನಾವು. ಇದು ಕಾರ್ನರ್ಗೆ ಅಂದ್ರೆ ನಮ್ಗೆ ಪ್ಲೇಸ್ ಇಲ್ಲ ನಮ್ಮ ತಮ್ಮವ್ರ ಮನ್ಯಾಗ, ಹಾಗಾಗಿ ಜಾಸ್ತಿ ಕಾರ್ನರ್ ಬೇಡ, ಇದೇ ನಮ್ಗೆ ಚೆನ್ನಾಗಾಗುತ್ತೆ ಅಂಥೇಳಿ ಅವ್ರು ಅಂದರು. ನೋಡೋಣ ರೀ ಫ್ರೆಂಡ್ಸ್, ಇಷ್ಟ ಆದರೆ ತೊಗೊತೀವಿ, ಇಲ್ಲಾಂದರೆ ಮತ್ತೆ ನೆಕ್ಸ್ಟ್ ನೋಡೋಣ ರೀ ಫ್ರೆಂಡ್ಸ್. ಇಷ್ಟಂದ್ರೂ ಸೋಫಾ ಸೆಟ್ಸ್ ಇದಾವೆ ನೋಡಿರಿ ಫ್ರೆಂಡ್ಸ್. ನಾವೇನೋ ಡಿಸೈಡ್ ಮಾಡಿಲ್ಲ ಯಾವತ್ತು ತೊಗೋಬೇಕಂಥೇಳಿ. ನಮ್ಮ ತಮ್ಮ ಮನೆಗೆ ಹೋಗಿ ವಿಚಾರ ಮಾಡ್ತೀವಿ ನೋಡಿರಿ ಫ್ರೆಂಡ್ಸ್. ಯಾವಾಗ ಈಗಂತೂ ನೋಡ್ಕೊಂಡಿವಿ ಏನೇನಿದೆ ಏನು ಏನು ಸಿಗುತ್ತೆ ಅಂಥೇಳಿ ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಫ್ರೆಂಡ್ಸ್. ಈಗ ಎಲ್ಲ ನೋಡ್ಕೊಂಡಿವಿ, sofa sets, dining table, bean bag ಮತ್ತು ಎಲ್ಲ ಥರ ವೆರೈಟಿ ವೆರೈಟಿ ಇದಾವೆ. ಇದು ನನಗೆ ಭಾಳ ಲೈಕ್ ಆಯ್ತು ರೀ ಕಲರ್. ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ. ಈಗ ಸಿದ್ದೇಶ್ವರ ಟೆಂಪಲ್ ರೀ ಇದು. ಈಗ ನಾವೆಲ್ಲ ನೋಡ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ವಿ. ಈಗ ಮಾರ್ಕೆಟ್ಗೆ ಬಂದಿದ್ವಿ ಬಾಂಗಡ ಮಚ್ಚಿ ತೊಗೊಳಕ. ಇದು ಸಾಲ್ಟೆಡ್ ಬಾಂಗಡ ರೀ, ಇದು ಭಾಳ ಟೇಸ್ಟಿಯಾಗಿರುತ್ತೆ. ಅನ್ನ ಸಾರು ಜೊತೆ ಇದು ಕಾಂಬಿನೇಷನ್ ಮಸ್ತ್ ಆಗುತ್ತೆ. ಸ್ವಲ್ಪ ಹುರ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋದು ಎಣ್ಣೆಗ. ಇನ್ನು ನೆಕ್ಸ್ಟ್ ಟೈಮ್ ನಾನು ಈ ರೆಸಿಪಿ ಶೇರ್ ಮಾಡ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗುತ್ತೆ. ಯಾರು ಟ್ರೈ ಮಾಡ್ಯಾರ ಅವ್ರಿಗೆ ಗೊತ್ತಿರ್ತ್ರಿ ಇದು ಮಾಡಿರೋದು. ಯಾಕಂದರೆ ಇದು ಇಷ್ಟು ರುಚಿ, ಭಾಳ ಅಂದರೆ ಭಾಳ ರುಚಿ ರೀ ಇದು. ಸೂಪರ್ ಟೇಸ್ಟ್ ಆಗುತ್ತೆ, ಸಖತ್ತಾಗುತ್ತೆ. ನೀವು ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿರಿ. ಬಾಂಗಡ, ಸಾಲ್ಟೆಡ್ ಬಾಂಗಡ ರೀ ಇದು. ಬಾಂಗಡ ಮಚ್ಚಿ ಅಂಥೇಳಿ ಹೇಳ್ತೀವಿ ರೀ ನಾವು ಇದಕ್ಕೆ. ಇದನ್ನು ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ. ಕಮೆಂಟ್ ಮಾಡಿರಿ ನನಗೆ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅಂಥೇಳಿ ಅನ್ಕೊತೀನಿ. ಇಷ್ಟ ಆದರೆ like, share, subscribe my channel. Comment ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ಬೆಲ್ಲೈಕನ್ಗೆ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಗಾಂಧಿ ಚೌಕ್ LBS market ಒಳಗೆ ಇದು ಶಾಪ್ ಇದೆ. ಮತ್ತೆ ಸಿಗೋಣ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye.